ಹರೇ ಕೃಷ್ಣ ಸ್ನೇಹಿತರೆ, ಇವತ್ತು ರಾಮನವಮಿ ಹೇಗೆ ಮಾಡ್ತಾ ಇದ್ದಾರಂತ ನೋಡೋಣ ಬನ್ನಿ. ನೋಡ್ರಿ, ಈ ಹೆಣ್ಮಕ್ಳೆಲ್ಲ ಮನೇಲಿ ಸಾಕಷ್ಟು ಬಾಟ್ಲುಗಳೆಲ್ಲ ಬಿದ್ದಿರುತ್ತಲ್ವ, ಅದನ್ನ ಯಾವುದನ್ನು ವೇಸ್ಟ್ ಮಾಡ್ದಲೆ ಈ ರೀತಿಯಾಗಿ ಕಟ್ ಮಾಡ್ಕೊಳ್ತಾ ಇದ್ದಾರೆ ನೋಡಿ. ಈ ರೀತಿ ಗ್ಯಾಸೆಲ್ಲ ಹಚ್ಬಿಟ್ಟು ಆ ಬಾಟ್ಲುಗಳನ್ನೆಲ್ಲ ಚಿಕ್ಕ ಚಿಕ್ಕದಾಗಿ ಯಾವ ಥರ ಕಟ್ ಮಾಡ್ಕೋತಾ ಇದ್ದಾರೆ ನೋಡಿ. ಆ ಬಿಸಿನ ಒಂದು ಕಡೆ ತಾಕಿಸ್ಬಿಟ್ಟು ಅದರಲ್ಲಿ ಕತ್ರಿಯಲ್ಲಿ ಚಿಕ್ಕ ಚಿಕ್ಕದಾಗಿ ಈ ಥರ ಒಂದು ಬೋಲ್ ಥರ ರೆಡಿ ಮಾಡ್ಕೋತಾ ಇದ್ದಾರೆ ನೋಡಿ. ಈ ಥರ ದಾರ ಎಲ್ಲ ಕಟ್ಟಿ ರೆಡಿ ಮಾಡ್ಕೊಂಡಿದ್ದಾರೆ. ಇತ್ತೀಚಿನ ದಿನದಲ್ಲಿ ಪಕ್ಷಿಗಳ ಕೂಗು ಕೇಳೋದೇ ನಮಗೆ ಅಪರೂಪ ಆಗಿಬಿಟ್ಟಿದೆ. ಹಿಂದೆಲ್ಲ ನಾವು ನನ್ನ ಮನೆ ಮುಂದೆ ಅಕ್ಕಿ ಎಲ್ಲ ಕ್ಲೀನ್ ಮಾಡ್ಕೋತಾ ಇದ್ರು. ಅವಾಗ ಭತ್ತ ಹೊರಗಡೆ ಎಸೆದಾಗ ಚಿಕ್ಕ ಚಿಕ್ಕ ಪಕ್ಷಿಗಳು ಬಂದು ಆ ಭತ್ತನ ಎತ್ಕೊಂಡು ಹೋಗ್ತಾ ಇತ್ತು. ಆದರೆ ಇತ್ತೀಚ ಇತ್ತೀಚಿನ ದಿನದಲ್ಲಿ ಅದೆಲ್ಲ ಒಂಥರ ಕಾಣೋಕ್ಕೆ ಸಿಗೋದೇ ಇಲ್ಲ. ಪಕ್ಷಿಗಳು ಇಲ್ವೇನೋ ಅನಿಸ್ಬಿಡುತ್ತೆ ಒಂದೊಂದು ಸಲ. ಅದಕ್ಕೆ ಇವ್ರು ಏನು ಮಾಡ್ತಾ ಇದ್ದಾರೆ, ಚಿಕ್ಕ ಚಿಕ್ಕ ಬಾಟ್ಲುಗಳನ್ನೆಲ್ಲ ಕಟ್ ಮಾಡಿ ಒಂದು ಒಂದು ಬಾಟ್ಲಲ್ಲಿ ನೀರು, ಒಂದು ಬಾಟ್ಲಲ್ಲಿ ಅಕ್ಕಿ ಮತ್ತು ಕಾಳುಗಳನ್ನೆಲ್ಲ ಹಾಕಿ ಕಟ್ತಾ ಇದ್ದಾರೆ. ಪಕ್ಷಿಗಳಿಗೆ ನೀರು ಮತ್ತು ಕಾಳುಗಳು ಸಿಗಬೇಕು. ಮಳೆ ಕೂಡ ಇತ್ತೀಚೆಗೆಲ್ಲ ಬಿಸಿಲು ಭಾಳ, ಅವಕ್ಕೆ ನೀರು ಕೂಡ ಸಿಗಲ್ಲ ಅಂತ ಇವರು ಈ ರೀತಿಯಾಗಿ ಮಾಡ್ತಾ ಇದ್ದಾರೆ. ಈಗ ಇವರು ಮನೆಯಲ್ಲಿ ಹಿಂಭಾಗದಲ್ಲಿ ಕಟ್ತಾ ಇದ್ದಾರೆ ಈ ಥರ ನೋಡಿ. ಇನ್ನೂ ಸ್ವಲ್ಪ ಅದಕ್ಕೆ ಅಕ್ಕಿ ಹಾಕ್ತಾ ಇದ್ದಾರೆ. ನೋಡಿದ್ರಲ್ಲ, ಇವರು ಸಾಲು ಮರದ ತಿಮ್ಮಕ್ಕನ ಉದ್ಯಾನವನಕ್ಕೆ ಕೂಡ ಎಲ್ಲ ಹೆಣ್ಮಕ್ಳು ಹೋಗ್ಬಿಟ್ಟು ಈ ರೀತಿ ದವಸ ಧಾನ್ಯಗಳನ್ನೆಲ್ಲ ಒಂದು ಒಂದರಲ್ಲಿ ನೀರು ಕಟ್ಟಿದ್ದಾರೆ, ಇನ್ನೊಂದರಲ್ಲಿ ಕಾಳುಗಳನ್ನೆಲ್ಲ ಹಾಕಿದ್ದಾರೆ. ಇವತ್ತು ರಾಮನವಮಿ ಇದೆ. ರಾಮ ರಾಮನವಮಿ ನಾವು ಯಾವ ಥರ ಆಚರಣೆ ಮಾಡ್ಕೋತಾ ಇದ್ದೀವಿ ಅಂದರೆ, ಪಕ್ಷಿಗಳಿಗೆ ನೀರು ಕಾಳು ಕೊಡುವ ಮುಖಾಂತರ ನಾವು ರಾಮ ರಾಮನವಮಿಯನ್ನು ಆಚರಣೆ ಮಾಡ್ಕೋತಾ ಇದ್ದೀವಿ ಅಂತ ಹೇಳ್ತಾ ಇದ್ದಾರೆ ನೋಡ್ರಿ. ಅದಕ್ಕೋಸ್ಕರ ಈ ಬಾಟ್ಲುಗಳನ್ನೆಲ್ಲ ರೆಡಿ ಮಾಡಿ ಈ ಥರ ಮರಗಳಿಗೆ ಕಟ್ತಾ ಇದ್ದಾರೆ. ಇದರಲ್ಲಿ ಕಿತ್ತೂರು ರಾಣಿ ಚೆನ್ನಮ್ಮ ಗ್ರೂಪಿನವರು, ಅಖಿಲ ವೀರಶೈವ ಮಹಿಳಾ ಮಹಿಳಾ ಘಟಕ, ನವ ಉಲ್ಲಾಸದ ಕಿಟ್ ಕಿಟ್ ಕಿಟ್ಟಿಯ ಗ್ರೂಪ್ನವರು ಕೂಡ ಇದ್ದಾರೆ.
ನೋಡಿ ಎಲ್ಲ ಇವರು ಸ್ವಚ್ಛತಾ ಕಾರ್ಯಕ್ರಮ ಕೂಡ ಹಮ್ಮಿಕೊಂಡಿದ್ದಾರೆ. ಅವ್ರು ಅದಕ್ಕೆ ಎಲ್ಲ ಚಿಕ್ಕ ಚಿಕ್ಕ ಚೀಲಗಳನ್ನೆಲ್ಲ ತೊಗೊಂಬಂದ್ಬಿಟ್ಟಿದ್ದಾರೆ. ಇಲ್ಲಿ ವಾಚ್ಮ್ಯಾನ್ ಕೂಡ ಇರ್ತಾರೆ. ಆದರೂ ಕೂಡ ಬಾಟ್ಲುಗಳನ್ನ, ಪ್ಲಾಸ್ಟಿಕ್ ಕವರ್ಗಳನ್ನೆಲ್ಲ ಎಸ್ದು ಹೋಗ್ತಾರೆ. ಇವತ್ತು ನಾವು ಇವತ್ತು ಈ ಉದ್ಯಾನವನವನ್ನು ಸ್ವಚ್ಛ ಮಾಡುವುದು, ಆಮೇಲೆ ಪಕ್ಷಿಗಳಿಗೆ ನೀರು ಮತ್ತು ಕಾಳುಗಳನ್ನೆಲ್ಲ ಕಟ್ಟೋದು ನಮ್ಮ ಉದ್ದೇಶ ಅಂತ ಕೂಡ ಹೇಳ್ತಿದ್ದಾರೆ. ಇವ್ರ ಹೆಸರು ಸೌಭಾಗ್ಯ ಅಂತ ನೋಡ್ರಿ. ಸೌಭಾಗ್ಯ, ಶಕುಂತಲಾ, ತಿಪ್ಪಮ್ಮ, ಕವಿತಾ, ಪೂರ್ಣಿಮಾ, ಸುಮಾ, ಭಾರತಿ, ಭಾಗ್ಯ, ಕಿರಣಣ್ಣ, ರವಿಕುಮಾರು, ಮಂಜುನಾಥ್ ಅವ್ರು ಕೂಡ ಇದ್ದಾರೆ. ಎಲ್ಲ ಖುಷಿ ಖುಷಿಯಾಗಿ ಬೆಳಗ್ಗೆ ವಾಕಿಂಗ್ ಹೋಗೋ ಬದಲು ನಾವು ಇವತ್ತು ಬೆಳಗ್ಗೆ ಇಲ್ಲೇ ಬಂದ್ಬಿಟ್ಟು ಈ ಥರ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಪೂರ್ಣಿಮಾ ಕೂಡ ಇದ್ದಾರೆ ಇದರಲ್ಲಿ. ನಾವು ಮನೆಯಲ್ಲಿ ಬಾಟ್ಲುಗಳನ್ನೆಲ್ಲ ಎಸ್ದು ಬಿಡ್ತೀವಿ ನೀರು ಕುಡ್ದಾದ ತಕ್ಷಣ, ಅದನ್ನು ಎಸೆಯೋದು ಬೇಡ. ಈ ರೀತಿ ಯಾಕೆ ನಾವು ಮಾಡಿ ಮರಗಳಿಗೆಲ್ಲ ಕಟ್ಟಿದರೆ ಎಷ್ಟೋ ಪಕ್ಷಿಗಳಿಗೆ ಊಟ ಕೊಟ್ಟಂಗಾಗುತ್ತೆ, ನೀರು ಕೊಟ್ಟಂಗಾಗುತ್ತೆ. ಮಳೆನೇ ಇಲ್ಲ, ಸ ಬಿಸಿಲು ಅಂದರೆ ಬಿಸಿಲು, ನೀರು ಸಿಕ್ಕರೆ ಸಾಕಪ್ಪ ಅಂತೀವಿ. ನಾವೇನೋ ಮನುಷ್ಯ ಬಾಯಾರಿಕೆ ಆದರೆ ಕೇಳ್ತೀವಿ, ಹಶ್ವಾದರೆ ನಾವು ತೊಗೊಳ್ತೀವಿ, ತಿಂತೀವಿ. ಆದರೆ ಪಕ್ಷಿಗಳು ಯಾರ ಹತ್ರ ಕೇಳಬೇಕು ನಮಗೆ ಹಶ್ವಾಗ್ತಿದೆ, ಬಾಯಾರಿಕೆ ಆಗ್ತಿದೆ ಅಂತ. ಈ ರೀತಿ ಮಾಡಿದ್ರೆ ತುಂಬಾ ಚೆನ್ನಾಗಿ ಅನಿಸುತ್ತೆ ನನಗೆ. ನೋಡಿರಿ, ಪ್ಲಾಸ್ಟಿಕ್ ಎಲ್ಲ ಅವರು ತೆಗೆದು ಎಲ್ಲ ಚೀಲಗಳಿಗೆಲ್ಲ ಹಾಕ್ತಾ ಇದ್ದಾರೆ. ಚೀಲ ಕೂಡ ಅವ್ರ ಮನೆಯಿಂದನೇ ಎತ್ಕೊಂಬಂದ್ಬಿಟ್ಟಿದ್ದಾರೆ. ಎಲ್ಲ ಕಾಳುಗಳನ್ನ ಒಂದು ಕವರಲ್ಲಿ ಹಾಕಿ ಮಿಕ್ಸ್ ಮಾಡಿಟ್ಟಿದ್ದಾರೆ. ನಾವು ಈ ಪಾರ್ಕಿಗೆ ನಾವು ವಾಕಿಂಗ್ ಹೋಗ್ತೀವಿ, ಹೌದು, ಹೋದಾಗ ಒಂದೆರಡು ಬಾಟ್ಲು ನೀರುಗಳು ಇಟ್ಕೊಂಡು ಹೋಗ್ಬಿಟ್ರೆ ಚೆನ್ನಾಗಿ ಅನಿಸುತ್ತೆ. ಹೆಂಗಿದ್ರು ಇವರು ಕಾಳು ಮತ್ತು ನೀರುಗಳನ್ನೆಲ್ಲ ಮರಕ್ಕೆ ಕಟ್ಟಿದಾರಲ್ವ, ನಾವು ಅದಕ್ಕೆ ಕಾಳುಗಳೆಲ್ಲ ಹಾಕ್ಬಿಟ್ಟು ಸ್ವಲ್ಪ ನೀರು ಹಾಕಿ ಕೂಡ ಬರ್ಬೋದು. ನೋಡಿ ಎಲ್ಲ ಪ್ಲಾಸ್ಟಿಕ್ ಎಲ್ಲ ಎಷ್ಟಿದೆ. ಅವ್ರ ಪಾಪ ವಾಚ್ಮ್ಯಾನ್ ಎಲ್ಲ ದಿನ ಕ್ಲೀನ್ ಮಾಡ್ತಾನೆ ಇರ್ತಾರೆ. ಮತ್ತೆ ಮಾರನೇ ದಿನಕ್ಕೆ ಇಷ್ಟಂತೂ ಬಿದ್ದೇ ಇರುತ್ತೆ. ನೋಡಿದ್ರ ಎಷ್ಟು ಪ್ಲಾಸ್ಟಿಕ್ ಕವರ್ಗಳು ಬಿದ್ದಿದೆ ನೋಡಿ, ಅದನ್ನೆಲ್ಲ ತೆಗಿತಾ ಇದ್ದಾರೆ.
ಇವತ್ತು ಬೆಳ ಬೆಳಗ್ಗಿನ ವಾತಾವರಣ ಕೂಡ ತುಂಬ ಚೆನ್ನಾಗಿತ್ತು, ಮೋಡ ಕೂಡ ಆಗಿತ್ತು. ಎಲ್ಲರೂ ಆರು ಗಂಟೆಗೆ ಇವರು ವಾಕಿಂಗ್ ಥರ ಬಂದ್ಬಿಟ್ಟು ಈ ರೀತಿ ಉದ್ಯಾನವನ್ನು ಸ್ವಚ್ಛ ಮಾಡುವುದು, ಪಕ್ಷಿಗಳಿಗೆ ನೀರು ಕಾಳುಗಳನ್ನೆಲ್ಲ ಇಡೋದು ಮಾಡ್ತಾ ಇದ್ದಾರೆ. ಇದೇ ಏನಪ್ಪ ಅನ್ಸುತ್ತೆ ರಾಮನವಮಿ ಆಚರಣೆ ಮಾಡ್ಕೊಳ್ಳೋದು ಈ ಥರ ಇನ್ನೂ ತುಂಬ ಖುಷಿನೇ ಕೊಡುತ್ತೆ ಈ ರೀತಿ ನಾವು ಆಚರಣೆ ಮಾಡಿಕೊಂಡ್ರೆ. ಇವ್ರ ಹೆಸರು ಮಂಜುನಾಥ್ ಅಂತ. ಇವರು ಕೂಡ ನೋಡಿ ಮರಗಳಿಗೆಲ್ಲ ಕಾಳು ಕಟ್ತಾ ಇದ್ದಾರೆ. ಇದಕ್ಕೇನು ದುಡ್ಡಂತೂ ತುಂಬ ಖರ್ಚೇ ಆಗಿಲ್ಲ. ಹೆಂಗಿದ್ರು ಮನೆಯಲ್ಲಿ ಸಾಕಷ್ಟು ಬಾಟ್ಲುಗಳಿರುತ್ತೆ, ಅದನ್ನು ಈ ರೀತಿಯಾಗಿ ಕಟ್ಬೋದಲ್ವಾ? ನಾವು ಕಟ್ಟಿದರೆ ನಮ್ಮ ಮಕ್ಕಳು ಕೂಡ ಕಟ್ತಾರೆ ಅನಿಸುತ್ತೆ ನನಗೆ. ನೋಡಿ, ಒಂದರಲ್ಲಿ ನೀರು ಒಂದರಲ್ಲಿ ಕಾಳು ಯಾವ ಥರ ಕಟ್ತಾ ಇದ್ದಾರೆ ಇವರು. ಭಯಂಕರ ಬಿಸಿಲು ಇಲ್ಲಿ ಚಳ್ಳಕೆರೆಯಲ್ಲಿ. ಈ ರೀತಿ ನಾವು ಕಟ್ಟಿದರೆ ಎಷ್ಟೋ ಜೀವಿಗಳಿಗೆ ನೀರು ಕೊಟ್ಟಂಗಾಗತ್ತೆ. ಸಾಕಷ್ಟು ಜನ ಕೂಡ ಸೇರ್ಕೊಂಡಿದ್ದಾರೆ. ಸ್ವಾಗತಂ ರಾಮ ಸುಸ್ವಾಗತಂ ರಾಮ, ಸ್ವಾಗತಂ ಸುಸ್ವಾಗತಂ ಶರಣಾಗತಂ ರಾಮ. ನೋಡಿದ್ರ, ಅದರಲ್ಲಿ ಒಂದು ಚಿಕ್ಕ ಮಗು ಕೂಡ ಇತ್ತು. ಅದು ಅವ್ರ ಅಜ್ಜಿ ಯಾವ ಥರ ಇಲ್ಲೆಲ್ಲ ಕಾಳು ನೀರೆಲ್ಲ ಕಟ್ತಾಯಿದ್ರು, ಅದು ಕೂಡ ಅವ್ರಿಗೆ ಸಪೋರ್ಟ್ ಮಾಡಿ ಅದು ಚಿಕ್ಕ ಚಿಕ್ಕ ಬಾಟ್ಲಲ್ಲಿ ಕಾಳುಗಳನ್ನೆಲ್ಲ ತುಂಬ್ಕೊಂಬಂದು ಹಾಕ್ತಾ ಇರೋ ದೃಶ್ಯ ಕೂಡ ನಾವು ನೋಡಿದ್ದೀರಿ. ನೋಡಿ ಯಾವ ಥರ ಮರಕ್ಕೆಲ್ಲ ಕಟ್ತಾ ಇದ್ದಾರೆ. ಸ್ವಾಗತಂ ರಾಮ ಸುಸ್ವಾಗತಂ ರಾಮ, ಸ್ವಾಗತಂ ಸುಸ್ವಾಗತಂ ಶರಣಾಗತಂ ರಾಮ, ಸ್ವಾಗತಂ ರಾಮ.